ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಕರ್ನಾಟಕದ ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ತೀರ್ಥರಾಂಪುರದಲ್ಲಿರುವ ತೀರ್ಥರಾಮೇಶ್ವರ ದೇವಸ್ಥಾನ. ತೀರ್ಥ ಪ್ಲಸ್ ರಾಮೇಶ್ವರ. ತೀರ್ಥ ಅರ್ಥ ದೈವಿಕ ನೀರಿನ ತಾಣ, ರಾಮೇಶ್ವರ ಅಂದರೆ ಅದು ಶಿವನಿಗೆ ಸಮರ್ಪಿತ. ಪುರಾಣ ಮತ್ತು ಚರ್ಚೆಗಳ ಪ್ರಕಾರ ರಾಮ ವನವಾಸದ ಸಂದರ್ಭದಲ್ಲಿ ಈ ತಾಣದಲ್ಲಿ ಬಾಣವನ್ನು ಎಸೆದು ಜಲವನ್ನು ತೆಗೆದಿದ್ದರು ಹಾಗೂ ಸೀತಾ ಮಾತೆ ಶಿವಪೂಜೆ ಮಾಡಬೇಕೆಂದು ಮನಸ್ಸಿನಲ್ಲಿ ಅಂದುಕೊಂಡದಕ್ಕಾಗಿ ಶಿವಲಿಂಗ ಸ್ಥಾಪಿಸಿದ್ದರು ಅಂತ ಇಲ್ಲಿಯ ಸ್ಥಳೀಯರು ಮತ್ತು ಕೆಲವೊಂದು ಮಾಹಿತಿಯನ್ನು ಹುಡುಕಿದಾಗ ಸಿಕ್ಕಂತಹ ಮಾಹಿತಿ. ಈ ದೇವಾಲಯದ ಪ್ರಸಿದ್ಧತೆ ಏನು ಅಂತ ನೋಡೋದಾದರೆ, ತೀರ್ಥ ಅಂದರೆ ಪರಿಶುದ್ಧವಾದಂತಹ ಜಲ ನಿರಂತರವಾಗಿ ಹರಿತಾನೇ ಇರುತ್ತೆ. ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಕೂಡ ನೀವಿಲ್ಲಿ ನೀರನ್ನು ನೋಡಬಹುದು. ಇನ್ನೊಂದು ವಿಶೇಷ ಏನು ಅಂದರೆ, ಇಲ್ಲಿಯವರೆಗೂ ನೀರಿನ ಮೂಲ ಯಾರಿಗೂ ತಿಳಿದಿಲ್ಲ ಅಂತ ಅಲ್ಲಿಯ ಪೂಜೆ ಮಾಡುವಂತಹ ಅರ್ಚಕರು, ಅಲ್ಲಿಯ ವಾಸವಾಗಿರತಕ್ಕಂತಹ ಜನಗಳು ನಮಗೆ ಹೇಳ್ತಾ ಇದ್ರು. ಹಾಗೂ ಇನ್ನೊಂದು ವಿಶೇಷ, ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರನ ಪೂಜೆ ನಡೆಯುತ್ತೆ. ಸಾಮಾನ್ಯವಾಗಿ ಬ್ರಹ್ಮನ ಪೂಜೆನ ತುಂಬ ಕಡಿಮೆ ಜಾಗಗಳಲ್ಲಿ ನೋಡ್ತೀವಿ. ಆ ಒಂದು ಕಡಿಮೆ ಜಾಗಗಳಲ್ಲಿ ಈ ಜಾಗ ಕೂಡ ಒಂದು ಅಂತ ಇಲ್ಲಿಯ ವಿಶೇಷ.